ಹಾಯ್ ಹಲೋ ಸ್ನೇಹಿತರೆ, welcome back to my channel. May ತಿಂಗಳಲ್ಲಿ ಬಂದಿರುವಂಥ ಈ ಸಂಕಷ್ಟ ಹರ ಚತುರ್ಥಿಯನ್ನು ಏಕದಂತ ಸಂಕಷ್ಟ ಹರ ಚತುರ್ಥಿ ಅಂತ ಕರೆಯಲಾಗತ್ತೆ. ತಾಯಂದಿರು ತಮ್ಮ ಮಕ್ಕಳ ದೀರ್ಘಾಯುಷ್ಯಕ್ಕಾಗಿ ಮತ್ತು ಸಂತಾನ ಪ್ರಾಪ್ತಿಗಾಗಿ ಈ ವ್ರತವನ್ನು ಆಚರಿಸ್ತಾರೆ. ಹಿರಿಯರು ಕಿರಿಯರು ಎನ್ನದೇ ಸಂಕಷ್ಟ ಹರ ಚತುರ್ಥಿಯನ್ನು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ಈ ದಿನ ಶ್ರೀ ಗಣೇಶನ ಮತ್ತು ಚಂದ್ರನನ್ನು ಪೂಜಿಸಲಾಗತ್ತೆ. ಹಾಗಾಗಿ ಈ ಸಾರಿ ಬಂದಿರುವಂಥ ಈ ಸಂಕಷ್ಟ ಹರ ಚತುರ್ಥಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಚಂದ್ರೋದಯ ಸಮಯ ಯಾವಾಗ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಮೇ 16ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 4:02 ಪ್ರಾರಂಭ ಆಗಿ ಮೇ 17ನೇ ತಾರೀಕು ಶನಿವಾರ ಬೆಳಗಿನ ಜಾವ 5:13 ಕೊನೆಗೊಳ್ಳುತ್ತೆ. ಸೂರ್ಯೋದಯದ ಗಣನೆ ತಗೊಂಡು ಶುಕ್ರವಾರದ ದಿನ ನಾವು ಏಕದಂತ ಸಂಕಷ್ಟ ಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಚಂದ್ರೋದಯದ ಸಮಯ ಶುಕ್ರವಾರ ರಾತ್ರಿ 9:57ಕ್ಕಿದೆ. ಈಗೆಲ್ಲ ಮಳೆಗಾಲ ಇರೋದ್ರಿಂದ ನೀವು ನೋಡಿಕೊಂಡು, ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಒಂದು 5-10 ನಿಮಿಷ ಆ ಕಡೆ ಈ ಕಡೆ ಆಗುತ್ತೆ. ನೀವು ನೋಡಿಕೊಂಡು ಚಂದ್ರನ ದರ್ಶನವನ್ನು ಮಾಡಿ. ಚಂದ್ರನ ದರ್ಶನ ಆಗಲಿಲ್ಲ ಅಂತಂದರೆ ನೀವು ಒಂದು ತಟ್ಟೆಯಲ್ಲಿ ಚಂದ್ರನನ್ನು ಬರೆದು ದರ್ಶನ ಮಾಡಿಕೊಂಡು ನಂತರ ಉಪವಾಸವನ್ನು ಕೂಡ ಬಿಡಬೇಕಾಗತ್ತೆ. ಏಕದಂತ ಸಂಕಷ್ಟ ಹರ ಚತುರ್ಥಿಯ ದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಮುನ್ನನೇ ಎದ್ದು, ಅಂದರೆ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸ್ಬೇಕಾಗತ್ತೆ. ಇನ್ನು ದೇವರ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ನೀವು ಪೂಜೆದ ಪೀಠ ಅಥವಾ ಮಂಟಪವನ್ನು ರೆಡಿ ಮಾಡಬೇಕಾಗತ್ತೆ. ಅದರ ಮೇಲೆ ಒಂದು ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಬೇಕು. ಒಂದು ಪೀಠವನ್ನು ರೆಡಿ ಮಾಡ್ಕೊಳ್ಳಿ. ಅದರ ಮೇಲೆ ನೀವು ಕೆಂಪು ಮತ್ತು ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಗಣಪತಿಯ ವಿಗ್ರಹವನ್ನು ಇದ್ದರೆ ಗಣಪತಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಬೋದು, ಅಥವಾ ಗಣಪತಿ ಫೋಟೋ ಇತ್ತು ಅಂದರೆ ಫೋಟೋವನ್ನು ಕೂಡ ನೀವು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ನಂತರ ಈ ದಿನ ಇಡೀ ದಿನ ನಾನು ಉಪವಾಸವನ್ನು ಇರ್ತೀನಿ, ಉಪವಾಸವನ್ನು ಇದ್ದು ಸಂಜೆ ನಾನು ಪೂಜೆಯನ್ನು ಮಾಡ್ತೀನಿ ಅಂತ ನೀವು ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಅಕ್ಷತೆ ಹಾಗೆ ಒಂದು ಹೂವನ್ನು ಕೈಯಲ್ಲಿಟ್ಕೊಂಡು ಗಣಪತಿಯ ಮುಂದೆ ನಿಂತು ನೀವು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಆ ಹೂವು ಅಕ್ಷತೆ ಏನಿದೆಯಲ್ಲ ಅದನ್ನು ಗಣಪತಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಸಂಕಷ್ಟ ಹರ ವ್ರತವನ್ನು ಹಿರಿಯರು ಕಿರಿಯರು ಎಲ್ಲರೂ ಮಾಡುವಂಥದ್ದು. ಯಾಕೆಂದರೆ ಎಲ್ಲರಿಗೂ ಆಯಸ್ಸು ಆರೋಗ್ಯ ಬೇಕು. ಅದಕ್ಕೋಸ್ಕರ ತಾಯಂದಿರಾದರೆ ಈ ಸಾರಿ ಬಂದಿರುವಂಥ ಈ ಏಕದಂತ ಸಂಕಷ್ಟ ಹರ ಚತುರ್ಥಿಯನ್ನು ನಮ್ಮ ಮಕ್ಕಳಿಗೋಸ್ಕರ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ಮಕ್ಕಳ ಆರೋಗ್ಯ ಚೆನ್ನಾಗಿರಬೇಕು ಅಂತ ಆಚರಣೆಯನ್ನು ಮಾಡ್ತಾರೆ. ಇನ್ನು ಮನೆಯಲ್ಲಿ ಸಂಕಷ್ಟಗಳು, ಯಾವುದೇ ಒಂದು ಕಷ್ಟಗಳಿದ್ದರೆ, ಯಾವುದೇ ಒಂದು ತೊಡಕಿದ್ರೆ ಅದು ಕೂಡ ಪರಿಹಾರ ಆಗಲಿ ಅಂತ ನೀವು ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಸಂಜೆ ತನಕ ನೀವು ಉಪವಾಸವಿದ್ದು ಸಂಜೆ ಗೋಧೂಳಿ ಸಮಯದಲ್ಲಿ ನಾವು ಸಂಕಷ್ಟ ಹರ ಚತುರ್ಥಿಯ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಗುರುವಾರ ಸಾಯಂಕಾಲ ನಾವು ಗೋಧೂಳಿ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೇಲಿ ಗಣಪತಿ ಏನು ಬೆಳಗ್ಗೆ ಸಂಕಲ್ಪ ಮಾಡ್ಕೊಂಡಿದ್ದೀರಲ್ಲ, ಆ ಸಂಕಲ್ಪ ಮಾಡಿದ ಗಣಪತಿಯ ಮುಂದೆ 2 ತುಪ್ಪದ ದೀಪಗಳನ್ನು ಹಚ್ಚಿ ಗಣಪತಿಗೆ ಹೂಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ಬೆಳಗ್ಗೆನೂ ಕೂಡ ನೀವು ಹೂಗಳನ್ನು ಅರ್ಪಣೆ ಮಾಡಿರ್ತೀರಿ, ಸಂಜೆ ಕೂಡ ಹೂಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ಆದಷ್ಟು ಈ ದಿನ ದಾಸವಾಳದ ಹೂವಾಗಲಿ, ಕೆಂಪು ಗುಲಾಬಿ ಹೂವಾಗಲಿ, ಅಥವಾ ಗರಿಕೆ 21 ಗರಿಕೆ ಅಥವಾ 108 ಗರಿಕೆಯನ್ನು ಅರ್ಪಣೆ ಮಾಡೋದು, ಹಾಗೆಯೇ ದೂರ್ವವನ್ನು ಅರ್ಪಣೆ ಮಾಡೋದು. ಇನ್ನು ಕಣಗ್ಲೆ ಹೂವಾಗ್ಬೋದು, ಬಿಳಿ ಎಕ್ಕದ ಹೂವನ್ನು ನೀವು ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಪ್ರಸಾದ ಅಂತ ಬಂದರೆ ಕಡಲೆಕಾಳು ಹುಸ್ಲಿ ಹಾಕ್ಬೋದು, ಕಡುಬು ಹಾಕ್ಬೋದು, ಮೋದಕ ಹಾಕ್ಬೋದು, ಅಥವಾ ಬೆಲ್ಲವನ್ನು ಕೂಡ ನೀವು ಈ ದಿನ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಹಣ್ಣುಗಳು ಅಂತ ಬಂದರೆ ಈಗಂತೂ ಮಾವಿನ ಹಣ್ಣಿನ ಸೀಸನ್ ಇದೆ, ಮಾವಿನ ಹಣ್ಣನ್ನು ಅರ್ಪಣೆ ಮಾಡೋದು, ಕರ್ಬೂಜ ಹಣ್ಣನ್ನು ನೀವು ಪ್ರಸಾದವಾಗಿ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಈ ದಿನ ಸಂಕಷ್ಟ ಹರ ಚತುರ್ಥಿಯ ವ್ರತ ಬುಕ್ ಅಂತ ಬರುತ್ತೆ. ಆ ಬುಕ್ಕನ್ನು ಕೂಡ ನೀವು ಈ ದಿನ ಪೂಜೆ ಆದ ನಂತರ ಆ ಬುಕ್ಕಲ್ಲಿ ಕತೆ ಬಂದಿರುತ್ತೆ, ಆ ಕಥೆಯನ್ನು ಓದಬೇಕಾಗತ್ತೆ. ಇನ್ನು ಯಾರೆಲ್ಲ ತಾಯಂದಿರು ಮಕ್ಕಳು ಸರಿಯಾಗಿ ಮಾತಾಡ್ತಾ ಇಲ್ಲ, ಅವರು ತುಂಬ ಮದ್ದ ಇದ್ದಾರೆ, ತುಂಬ ಚುರುಕಿಲ್ಲ ಮಕ್ಕಳು ಅನ್ನೋರಾಗಲಿ, ಅಥವಾ ತುಂಬ ಬುದ್ಧಿ ಕಡಿಮೆ ಇದೆ ಅನ್ನೋರು ತಾಯಂದಿರು ಪೂಜೆ ಮಾಡಬೇಕಂದ್ರೆ ಗಣಪತಿಗೆ ಈ ಒಂದು ವಸ್ತುವನ್ನು ಅರ್ಪಣೆ ಮಾಡಬೇಕಾಗತ್ತೆ. ಈ ಸಾರಿ ಬಂದಿರುವಂಥ ಏಕದಂತ ಸಂಕಷ್ಟ ಹರ ಚತುರ್ಥಿಯ ದಿನದಂದು ನೀವು ಸಂಜೆ ಪೂಜೆ ಮಾಡುವ ಸಮಯದಲ್ಲಿ ಬಾಳೆಹಣ್ಣಿನ ಹಾರವನ್ನು ನೀವು ಗಣಪತಿಯ ಫೋಟೋ ಇದ್ರಂದರೆ ಫೋಟೋಗೆ ಹಾರವನ್ನು ಅರ್ಪಣೆ ಮಾಡೋದು, ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹದ ಮುಂದೆ ಬಾಳೆಹಣ್ಣನ್ನು ನೀವು ಇಡಬೇಕಾಗುತ್ತೆ. ಎಷ್ಟು ಬಾಳೆಹಣ್ಣಾದರೂ ಪರವಾಗಿಲ್ಲ, ಅಥವಾ ಏಲಕ್ಕಿ ಬಾಳೆಹಣ್ಣು ಅಥವಾ ದಪ್ಪ ಬಾಳೆಹಣ್ಣು ಯಾವುದಾದ್ರೂ ಪರವಾಗಿಲ್ಲ, ರಸಬಾಳೆಹಣ್ಣು ಯಾವುದಾದ್ರೂ ಪರವಾಗಿಲ್ಲ ಸ್ನೇಹಿತರೆ. ಈ ದಿನ ಮಕ್ಕಳ ಹೆಸರಿನಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಬಾಳೆಹಣ್ಣನ್ನು ನೀವು ಗಣಪತಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡೋದು, ನಂತರ ಅದನ್ನು ಪ್ರಸಾದವಾಗಿ ಮನೆ ಮಂದಿಯೆಲ್ಲ ಸ್ವೀಕಾರವನ್ನು ಮಾಡಬೇಕಾಗತ್ತೆ. ಎಷ್ಟೊಂದು ಜನ ಸ್ವಲ್ಪ ಮಕ್ಕಳು ದೊಡ್ಡೋರು ಇರ್ತಾರೆ, ಅವರಿಗೆ ಮಾತಾಡೋಕ್ಕೆ ಸರಿಯಾಗಿ ಬರ್ತಾ ಇರಲ್ಲ, ತುಂಬ ತೊದಲ್ಕೊಂಡು ಮಾತಾಡ್ತಾ ಇರ್ತಾರೆ, ಅವರಿಗೆ ಜ್ಞಾಪಕ ಶಕ್ತಿ ತುಂಬಾ ಕಡಿಮೆ ಇರುತ್ತೆ. ಅಂಥವರು ಮಕ್ಕಳು ಕೂಡ ಪೂಜೆಯನ್ನು ಮಾಡ್ಬೋದು. ಮಕ್ಕಳು ಪೂಜೆ ಮಾಡೋಕ್ಕಾಗಲ್ಲ, ತುಂಬಾ ಚಿಕ್ಕೋರಿದ್ದಾರೆ ಅನ್ನೋರು ತಾಯಂದಿರು ಕೂಡ ಈ ದಿನ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮಕ್ಕಳ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಏನು ಇವರೇ ಪೂಜೆ ಮಾಡಬೇಕು ಅಂತ ಇಲ್ಲ ಸ್ನೇಹಿತರೆ, ಹಿರಿಯರು ಕಿರಿಯರು ಎಲ್ಲರೂ ಕೂಡ ಸಂಕಷ್ಟ ಹರ ವ್ರತದ ಕಥೆಯನ್ನು ಓದೋದು, ಪೂಜೆಯನ್ನು ಮಾಡೋದು, ಇಡೀ ದಿನ ಉಪವಾಸ ಇರೋಕ್ಕಾಗತ್ತೆ ಅನ್ನೋರು ಉಪವಾಸವನ್ನು ಇದ್ದರೆ ತುಂಬಾ ಒಳ್ಳೆಯದು. ಉಪವಾಸ ಇದ್ದು ನೀವು ಸಂಜೆ ನೀವು ಪೂಜೆ ಎಲ್ಲ ಆದ ನಂತರ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗಣಪತಿಯ ದರ್ಶನವನ್ನು ಮಾಡಿ ನಂತರ ಮನೆಗೆ ಬಂದು ನೀವು ಚಂದ್ರನ ದರ್ಶನವನ್ನು ಮಾಡಿ ನಂತರ ಉಪವಾಸವನ್ನು ಬಿಡಬೇಕಾಗತ್ತೆ. ಚಂದ್ರನ ಸಮಯ ಯಾವಾಗ ಅಂತಲೂ ಚಂದ್ರೋದಯದ ಸಮಯ 9:57ಕ್ಕಿದೆ. ನಂತರ ನೀವು ಉಪವಾಸವನ್ನು ಬಿಡಬೇಕಾಗತ್ತೆ. ಹಣಕಾಸಿನ ಸಮಸ್ಯೆ ತುಂಬಾ ಹೆಚ್ಚಾಗಿದೆ, ನಾವೇನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ನಾವು ದುಡಿಯೋಕ್ಕೂ ತುಂಬ ಅವಕಾಶಗಳು ಕೂಡಿ ಬರ್ತಾ ಇಲ್ಲ, ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಅಥವಾ ನಾನು ಕೆಲಸಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ ಆದರೂ ನನಗೆ ಆಗ್ತಾ ಇಲ್ಲ, ಇಂಟರ್ವ್ಯೂ ತುಂಬ ಅಟೆಂಡ್ ಮಾಡ್ತಾ ಇದ್ದೀನಿ ಆದರೂ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ ಅನ್ನೋರು ನೀವು ನಿಮ್ಮ ಆರ್ಥಿಕ ಬಿಕ್ಕಟ್ಟನ್ನು ಏನಾದರೂ ಎದುರಿಸ್ತಾ ಇದ್ದರೆ ನೀವು ಗಣಪತಿಗೆ ಬೆಲ್ಲ ಮತ್ತು ಹಸುವಿನ ತುಪ್ಪದಿಂದ ಮಾಡಿದ ಯಾವುದಾದ್ರೂ ಒಂದು ಪದಾರ್ಥವನ್ನು ನೀವು ಗಣಪತಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಅರ್ಪಣೆ ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಅನ್ನೋದು ಪರಿಹಾರ ಆಗುತ್ತೆ. ಅದೇ ಸಮಯದಲ್ಲಿ ಬಡತನ ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮಗೆ ಸಂಕಷ್ಟ ಹರ ಚತುರ್ಥಿಯ ದಿನಗಳಲ್ಲಿ ನಾವು ಈ ರೀತಿಯಾಗಿ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಸಾರಿ ಬಂದಿರುವಂಥ ಏಕದಂತ ಸಂಕಷ್ಟ ಹರ ಚತುರ್ಥಿ ವ್ರತವನ್ನು ಎಲ್ಲರೂ ಆಚರಣೆ ಮಾಡ್ಕೊಳ್ಳಿ. ವಿಘ್ನೇಶ್ವರನ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ಎಲ್ಲ ಅಡೆತಡೆಗಳು ದೂರವಾಗಲಿ. ನಾವು ಮೊದಲ ಪೂಜೆ ವಿಘ್ನೇಶ್ವರನಿಗೆ ಮಾಡೋದು. ಹಾಗಾಗಿ ನಮ್ಮ ಯಾವುದೇ ಕೆಲಸಗಳು ಮಾಡೋಕ್ಕೋದ್ರೂ ಕೂಡ ನಮ್ಮ ಅಡೆತಡೆಗಳು ದೂರವಾಗಲಿ, ನಮ್ಮ ಸಂಕಷ್ಟಗಳು ದೂರ ಆಗಲಿ ಅಂತ ನಾವು ವಿಘ್ನೇಶ್ವರನಲ್ಲಿ ಬೇಡ್ಕೊತ ವಿಘ್ನೇಶ್ವರನ ಪೂಜೆಯನ್ನು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ